Hello.
Hello.
Sir, ನಮಸ್ತೆ.
ನಮಸ್ತೆ.
ಸರ್, ನಾನು KAS aspirant ಮಾತಾಡ್ತಿರೋದು.
ಇಲ್ಲ, ಮತ್ತೆ ಪೋಸ್ಟ್ಪೋನ್ ಮಾಡೋಕ್ಕಾಗೋದಿಲ್ಲ. KPSC ಅವ್ರು ಮಾಡಬೇಕು, ಬಟ್ ಮಾಡೋದಿಲ್ಲ, ಅವ್ರು ಪೋಸ್ಟ್ಪೋನ್ ಮಾಡೋದಿಲ್ಲ.
Sir, why sir?
Why should it be postponed?
Sir, ಇವಾಗ already question paper one month advance print ಮಾಡಿದ್ದಾರೆ ಸರ್.
ಅದಕ್ಕೂ ನಿಮ್ಗೆ ಏನಮ್ಮ ಸಂಬಂಧ? ಪರೀಕ್ಷೆ ಬರೀರಿ ಹೋಗಿ.
ಅಲ್ಲ ಸರ್, ರೂಲ್ಸ್ ಆಫ್ ಕಂಡಕ್ಟ್ ಪ್ರಕಾರ ಒನ್ ವೀಕ್ ಅಲ್ವಾ ಸರ್?
ಕ್ವಶನ್ ನಂಬರ್ ಯಾವಾಗ ಬರೀತಾರೆ ಅದೆಲ್ಲ ಅವ್ರದ್ದು ಮ್ಯಾಟರ್. ನೀವ್ ಯಾಕೆ ತಲೆ ಅದ್ ನನ್ಗೆ ಗೊತ್ತಿಲ್ಲಮ್ಮ. ನೀವು ನಿಮ್ಗೂ ಅದಕ್ಕೆ ಏನ್ ಸಂಬಂಧ? You please go and write the exam.
sir, ನಾನು 2018 batch.
It cannot be posted. ನೀವು 2017?
ಹಾಂ ಸರ್.
ಚಾನ್ಸ್ ಕೊಟ್ಟರೆ ನಿಮ್ ಪ್ರಿಪರೇಷನ್ ಮಾಡಕ್ ಟೈಮ್ ಆಗ್ಲಿಲ್ಲ, ಏನ್ ಮಾಡೋಕ್ಕಾಗ್ತದೆ?
ಹಾಂ ಸರ್, ಒನ್ ಮಂತ್ ಅಷ್ಟೇ ಕೊಟ್ಟರೆ ಸರ್ ಹೆಂಗೆ ಓದೋಕ್ಕಾದ್ರೆ ಹೆಂಗಾಗುತ್ತೆ ಹೇಳಿ ಸರ್ ನೀವಾದರೂ?
ಇಲ್ಲ, ಬಟ್ ಅವ್ರು ಪೋಸ್ಟ್ಪೋನ್ ಮಾಡೋದಿಲ್ವಂತಮ್ಮ. I cannot do much about it.
Sir, ಇವಾಗ ಗವರ್ನರ್ ಕಡೆಯಿಂದ ಹೇಳ್ಸಿದ್ದಾಯ್ತು ಸರ್ ಇನ್ನೂ. ಹಲೋ.
ಹಲೋ.
ಸರ್, ನಮಸ್ತೆ.
ನಮಸ್ತೆ.
ಸರ್, ನಾನು KAS aspirant ಮಾತಾಡ್ತಿರೋದು.
ಇಲ್ಲ, ಮತ್ತೆ ಪೋಸ್ಟ್ಪೋನ್ ಮಾಡೋಕ್ಕಾಗೋದಿಲ್ಲ. KPSC ಅವ್ರು ಮಾಡಬೇಕು, ಬಟ್ ಮಾಡೋದಿಲ್ಲ, ಅವ್ರು ಪೋಸ್ಟ್ಪೋನ್ ಮಾಡೋದಿಲ್ಲ.
Sir, why sir?
Why should it be postponed?
Sir, ಇವಾಗ already question paper one month advance print ಮಾಡಿದ್ದಾರೆ ಸರ್.
ಅದಕ್ಕೂ ನಿಮ್ಗೆ ಏನಮ್ಮ ಸಂಬಂಧ? ಪರೀಕ್ಷೆ ಬರೀರಿ ಹೋಗಿ.
ಅಲ್ಲ ಸರ್, ರೂಲ್ಸ್ ಆಫ್ ಕಂಡಕ್ಟ್ ಪ್ರಕಾರ ಒನ್ ವೀಕ್ ಅಲ್ವಾ ಸರ್?
ಕ್ವಶನ್ ನಂಬರ್ ಯಾವಾಗ ಬರೀತಾರೆ ಅದೆಲ್ಲ ಅವ್ರದ್ದು ಮ್ಯಾಟರ್. ನೀವ್ ಯಾಕೆ ತಲೆ ಅದ್ ನನ್ಗೆ ಗೊತ್ತಿಲ್ಲಮ್ಮ. ನೀವು ನಿಮ್ಗೂ ಅದಕ್ಕೆ ಏನ್ ಸಂಬಂಧ? You please go and write the exam.
sir, ನಾನು 2018 batch.
It cannot be posted. ನೀವು 2017?
ಹಾಂ ಸರ್.
ಚಾನ್ಸ್ ಕೊಟ್ಟರೆ ನಿಮ್ ಪ್ರಿಪರೇಷನ್ ಮಾಡಕ್ ಟೈಮ್ ಆಗ್ಲಿಲ್ಲ, ಏನ್ ಮಾಡೋಕ್ಕಾಗ್ತದೆ?
ಹಾಂ ಸರ್, ಒನ್ ಮಂತ್ ಅಷ್ಟೇ ಕೊಟ್ಟರೆ ಸರ್ ಹೆಂಗೆ ಓದೋಕ್ಕಾದ್ರೆ ಹೆಂಗಾಗುತ್ತೆ ಹೇಳಿ ಸರ್ ನೀವಾದರೂ?
ಇಲ್ಲ, ಬಟ್ ಅವ್ರು ಪೋಸ್ಟ್ಪೋನ್ ಮಾಡೋದಿಲ್ವಂತಮ್ಮ. I cannot do much about it.
Sir, ಇವಾಗ ಗವರ್ನರ್ ಕಡೆಯಿಂದ ಹೇಳ್ಸಿದ್ದಾಯ್ತು ಸರ್ ಇನ್ನೂ.